ಇದಕ್ಕೆಲ್ಲ ಬ್ಲೂಟೂತ್ ಮೈಕ್ ಕನೆಕ್ಟ್ ಆಗಿದ್ರೆ ಅದ್ರ ಅದಕ್ಕೆ ರೊಕ್ಕ ಸ್ವಲ್ಪ ಜಾಸ್ತಿ ಬೇಕ್ರಿ. 20,000 ಐತ್ರಿ ಅದಕ್ಕೆ. ಮ್ಯಾಕ್ಬುಕ್ ಏರ್ M1 ತಗೋದಿತ್ರಲ್ಲ. ಜೈ ಸಿ ಆರಾಮ್ ಎಲ್ಲರಿಗೂ. ಬೆಂಗಳೂರದಾಗ ಅನ್ನೋದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡ ಅಲ್ಲಿಂದ ಮೆಟ್ರೋ ಹಿಡ್ಕೊಂಡು ಮತ್ತೆ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಬಂದು ಮೇನ್ ರೀ KSR railway station ಐತ್ರಲ್ಲ, ಅಲ್ಲಿ ಬಂದ ಅಲ್ಲಿಂದ ಟ್ರೈನ್ ಹಿಡ್ಕೊಂಡು ರಾತ್ರಿ ರೀ 11 ಗಂಟೆ ಟ್ರೈನ್ ಐತ್ರಿ. ಟ್ರೈನ್ ಹಿಡ್ಕೊಂಡು ರಾತ್ರಿ ಇದು ಬೆಳಿಗ್ಗೆ ಇಲ್ಲಿ 10:30 ಬರ್ತೈತ್ರಿ ಟ್ರೈನ್. 10:30 ಬಂದ ಕೂಡಲೇ ಅಲ್ಲಿ ಏನಾರ ಸ್ಪೆಷಲ್ ವೀಡಿಯೋ ಮಾಡೋದನ್ರಿ. ಅದ್ರ ಟ್ರೈನ್ ಬರೋಕೆ 12 ಗಂಟೆ ಐತ್ರಿ. 12 ಗಂಟೆಗಾನ ಇನ್ನೇನು ವೀಡಿಯೋ ಮಾಡೋದು ಅಷ್ಟು ಕ್ಯಾನ್ಸಲ್ ಐತ್ರಿ. ವಿಡಿಯೋ ಮಾಡೋದು ಕ್ಯಾನ್ಸಲ್ ಆಯಿತು. ಅದಕ್ಕೆ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ವಿಡಿಯೋ ಎಡಿಟ್ ಮಾಡ್ಕೊಂಡ್ರಿ. ವ್ಲಾಗ್ ಎಲ್ಲ ಎಡಿಟ್ ಮಾಡ್ಕೊಂಡು ಬಂದು 5 ಮನೆಗೆ ಬಂದು ಇದನ್ನೆಲ್ಲ ಮಾಡಿರಿ. ನಿನ್ನೆ ಬಂದೇನ್ರಿ ಮನೆಗೆ. ಅದ ವ್ಲಾಗ್ ಈಗ ನಿಮ್ಗೆ ಹೇಳ್ಬೇಕು ಅಂತ. ನೀನು ಭಾಳ ಅಂದ್ರೆ ಭಾಳ ಟಯರ್ಡ್ ಆಗೈತೆ ರೀ ವಿಡಿಯೋ ಮಾಡೋಷ್ಟು ಕೆಪಾಸಿಟಿ ಎಲ್ಲ ಆಗಿತ್ತು. ಆರಾಮ್ ಬೇರೆ ತಪ್ಪಿದ್ರಿ. ಈಗ ಸ್ವಲ್ಪ ಕಮ್ಮಿ ಆಗೈತಿ ಸ್ವಲ್ಪ. ನೀನು ಭಾಳ ಅಂದ್ರೆ ಭಾಳ ತಪ್ಪಿದ್ರಿ ಆರಾಮ. ಬಂದು ಪ್ಲ್ಯಾನ್ ಹಿಂಗೆ ಮಲ್ಕೊಂಡೇನು ನೋಡ್ರಿ, ಎದ್ದೇ ಇಲ್ರಿ, ಅಷ್ಟು ಕೆಟ್ಟ ಆರಾಮ್ ತಪ್ಪಿದ್ರಿ. ಮತ್ತು ಕೆಲವು ಜನ ಮೆಸೇಜ್ ಮಾಡ್ತೀರಿ ಅನ್ನ ಇಲ್ದ್ರೆ ಅದು ಯೂಟ್ಯೂಬ್ ವ್ಲಾಗ್ ಬಿಟ್ಟಿದ್ರಿಲ್ಲ ಬೆಂಗಳೂರ್ದು ಅವ್ರ ಇಲ್ಲ ಬ್ಯಾಕ್ಗ್ರೌಂಡ್ ನಾಯ್ಸ್ ಭಾಳ ಜಾಸ್ತಿ ಅಂದ್ರೆ ಭಾಳ ಜಾಸ್ತಿ ಐತ್ರಿ. ಅದ್ರ ಹೆಂಗೆ ಐತಲ್ರಿ, ನನ್ನ ಕಡೆ ಇವಾಗ ಮೈಕ್ ಇಲ್ರಿ, ಬ್ಲೂಟೂತ್ ಮೈಕ. ಇದಕ್ಕೆಲ್ಲ ಬ್ಲೂಟೂತ್ ಮೈಕ್ ಕನೆಕ್ಟ್ ಆಗಿದ್ರೆ ಆದ್ರೆ ಅದಕ್ಕೆ ರೊಕ್ಕ ಸ್ವಲ್ಪ ಜಾಸ್ತಿ ಬೇಕ್ರಿ. ಅಟ 20,000 ಐತ್ರಿ ಅದಕ್ಕೆ. ನಾರ್ಮಲ್ ಬಿ ಅದಾವ್ರಿ. ನಾರ್ಮಲ್ ನಾನು ನೋಡೀನಿ ಒಮ್ಮೆ ಸ್ಟಾರ್ಟಿಂಗ್ ಡೇಸ್ದಾಗ ನಾರ್ಮಲ್ ಅಷ್ಟೇನು <coughs> ವಾಯ್ಸ್ ಫಿಲ್ಟರ್ ಮಾಡಲ್ರಿ ಅವ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ. ಅದಕ್ಕೆ ನಾರ್ಮಲ್ ಏನು ತೊಗೊಂಡಿಲ್ಲ ರೀ. ಮುಂದೆ ಯಾವ ನಮ್ಮ ಕಡೆ ಜಾಸ್ತಿ ಅರ್ನಿಂಗ್ ಎಲ್ಲ ಯೂಟ್ಯೂಬ್ದಲ್ಲಿ ಚಾಲು ಆಗ್ತೀನಿ ನೋಡ್ರಿ, ಅವಾಗ ಇಲ್ಲದ್ರ ಅದನ್ನ ತೊಗೊಂಡತ್ರಿ. ಇನ್ನೂ ಭಾಳ ಅದಾರ ಅಂತ ಇರ್ತೈತಿ ರೀ. ವಿಡಿಯೋ ಕ್ವಾಲಿಟಿ ಹೆಚ್ಚು ಮಾಡೋದೈತ್ರಿ. ಇನ್ನು ಲ್ಯಾಪ್ಟಾಪ್ ತೊಗೊಂಡು ತಗೋರಿ, ಮ್ಯಾಕ್ಬುಕ್ ಏರ್ M1 ತೊಗೋದಿತ್ರಲ್ಲ, ತೊಗೊಂಡೆ ತಗೋರಿ. ಎಲ್ಲ ವಿಡಿಯೋ 4Kದಾಗ ಬರ್ತಾರೆ. 4Kದ ಅಂದ್ರೆ ಹಿಂಗೆ ಲೈವ್ ನೀವು ನೀವರ ಮುಂದೆ ನಡಿಕತ್ತಂಗೆ ಆ ಟೈಪ್ ಪಿಕ್ಚರ್ದಾಗ ಇಟ್ಟು ಕ್ವಾಲಿಟಿ ಇರ್ತೈತೆ ನೋಡ್ರಿ, ಅಟ್ ಆ ಥರ ಕ್ವಾಲಿಟಿ ಫುಲ್ ಕ್ವಾಲಿಟಿ ವಿಡಿಯೋ ಬರ್ತಾವೆ ರೀ. ಆ ಥರ ಆಗಬೇಕು ಅಂದ್ರೆ ನೋಡಿ ಯೂಟ್ಯೂಬ್ದಾಗ ಫುಲ್ ಅಂದ್ರೆ ಫುಲ್ ಗ್ರೋ ಆಗ್ಬೇಕು ರೀ. ಯೂಟ್ಯೂಬ್ದಾಗ ಒಂದು ಮಂತ್ಲಿ ಒಂದು 30-40 ಸಾವಿರ ರೂಪಾಯಿ ಪಗಾರ ಬರ್ತೈತೆ ತಗೋರಿ. ಆಯ್ತು ಅದನ್ನ ತೊಗೊಂಡ್ರೆ ನಡೀತೈತ್ರಿ. ಇಲ್ಲಾಂದ್ರೆ ಇವಾಗ ಏನು ಪಗಾರ ಅಷ್ಟು ಜಾಸ್ತಿ ಇಲ್ಲ, ಸುಮ್ಮ ತೊಗೊಳೋದ್ರಿ. ಮತ್ತು ಭಾಳ ಜನ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡಿದ್ದೀರಿ, ನಾನು 194ನೇ ವೀಡಿಯೋ ಯಾಕೆ ಡಿಲೀಟ್ ಮಾಡಿದ್ದೀರಿ ಅಂತ. ಅದು ಡಿಲೀಟ್ ಮಾಡೋಕೆ ಕಾರಣ ಏನಂದ್ರೆ ರೀ, ಆ ವಿಡಿಯೋದಾಗ ಒಂದು ಸೆಕೆಂಡ್ ಕ್ಲಿಪ್ ಐತ್ರಿ. ಒಬ್ಬರದು ಅಣ್ಣಂದ ವೀಡಿಯೋ ಕ್ಲಿಪ್ ತೊಗೊಂಡೇನಿ ರೀ ಡೆಲಿವರಿ ಬಾಯಿಂದ, ನಮ್ಮ ಊರನವ್ರದ್ದು. ಅವ್ರ ಡೆಲಿವರಿ ಬಾಯಿಗೆ ಏನೋ ಪ್ರಾಬ್ಲಮ್ ಆಗಿತ್ತಂತಾರೆ ಆ ವಿಡಿಯೋದಂತ. ಅವ್ರು ನಂಗೆ ಹೆಂಗೋ ಕಾಂಟ್ಯಾಕ್ಟ್ದಾಗ ನಂಗೆ ಫೋನ್ ಮಾಡ್ಯಾರಿ. ನಾ ಬೆಂಗ್ಳೂರ್ದಾಗ ಇದ್ದಾಗ ಫಂಕ್ಷನ್ದಾಗ ಇದ್ದಾನೆ ರೀ. ಫೋನ್ ಮಾಡಿರಿ, ಅಣ್ಣ ಹೇಳ್ಕತ್ರು ನಂಗೆ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದ್ರಿ, ವಿಡಿಯೋ ತೆಗೀರಿ ಅಂತ. ನಾ ಕೇಳ್ರಿ ಪ್ರಾಬ್ಲಮ್ ಏನೈತ್ರಿ ಹೇಳ್ರಿ, ಅದನ್ನ ಸಾಲ್ವ್ ಮಾಡ್ಕೊಂಡು ನೋಡ್ನು. ವಿಡಿಯೋ ಹಂಗೆ ತೆಗಿಬೋರ್ಲ, ತೆಗಿತಾನೆ ನಂಗೂ ಇಫೆಕ್ಟ್ ಆಗ್ತೈತಿ. ಯಾಕಂದ್ರೆ ನಾ ಸೀರೀಸ್ ಮಾಡತ್ತೇನೆ ರೀ. ಇವಾಗ ಯಾರೇ ನನ್ನ ಸೀರೀಸ್ ಚೆಕ್ ಮಾಡ್ಕೊಬೇಕಂದ್ರೆ ತಗೋರಿ, ಅಣ್ಣ 194ನೇ ವಿಡಿಯೋನೇ ಇಲ್ಲ ಮತ್ತು 365 ದಿವ್ಸ ಕಂಟಿನ್ಯೂ ವಿಡಿಯೋ ಮಾಡಿದಾನ ಅಂತ ಹೇಳತ್ತ. ಅಂದ್ರೆ ಅವ್ರಿಗೆ ಸುಳ್ಳು ಅನಿಸ್ತೈತಿ ರೀ. ಹಳೇದವ್ರಿಗೆಲ್ಲ ಗೊತ್ತೈತ್ರಿ ನಾ ಮಾಡತ್ತಾನಂತ ಈ ಥರ ಆಗ್ತೈತಿ ಅಂತ ಆಗೈತೆ ಅಂತ. ಅದ್ರ ಹೊಸ ಬರ್ತಾರೆ ನೋಡ್ರಿ, ಹೊಸ ಹೊಸ ಫಾಲೋವರ್ಸ್ ಎಲ್ಲ ಬರ್ತಾರೆ, ಅವ್ರಿಗೆ ಹೆಂಗೆ ಗೊತ್ತಾಗೋದು. ಅದಕ್ಕೋಸ್ಕರ ಹೆಂಗೆ ಆಯ್ತು ಇತನ ಐತ್ರಿ, ಹರ್ಟ್ ಆಯಿತು ವಿಡಿಯೋ ಡಿಲೀಟ್ ಮಾಡಕ್ಕೆ. ಆದ್ರೂ ನನ್ನಿಂದ ಬೇರೆದವ್ರು ತೊಂದರೆ ಆಗಬಾರ್ದು, ಆ ಹುಡುಗಿರ್ಕ ಲೈಫ್ ಇಫೆಕ್ಟ್ ಆಗ್ತೈತಿ ಅನ್ಕತ್ರಿ. ಅದಕ್ಕೆ ನನ್ನಿಂದ ಅವ್ನ ಲೈಫ್ ಇಫೆಕ್ಟ್ ಆಗಬಾರ್ದು ಅಂತ ಆ ವಿಡಿಯೋನ ಡಿಲೀಟ್ ಮಾಡಿದ್ರಿ. ಭಾಳ ಕಡೆ ಆಯ್ತು ರೀ. ಯಾಕಂದ್ರೆ ವಿಡಿಯೋ ನಂಗೆ ನಿಮ್ಗೆ ಗೊತ್ತೈತ್ರಿ, ನಾ ವಿಡಿಯೋ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೇನೆ ಅಂತ ರೀ. ಬೆಳಗ್ಗೆಲ್ಲ ವಿಡಿಯೋ ಮಾಡ್ತೇನೆ, ರಾತ್ರಿ ಎಲ್ಲ ಎಟ್ಟು ರಾತ್ರಿ ಒಮ್ಮೆ 2, 3, 4 ಗಂಟೆ ಆಯ್ತು ರೀ ವಿಡಿಯೋ ಎಡಿಟಿಂಗ್ ಎಲ್ಲ ಮುಗಿಸಿ ಮಲ್ಕೊಳಕ. ಅಟ್ಟೆಲ್ಲ ಮಾಡ್ರು ಮತ್ತು ಈ ಥರ ವಿಡಿಯೋ ಎಲ್ಲ ಡಿಲೀಟ್ ಆಯ್ತು ತಗೋರಿ. ಭಾಳ ಕಡೆ ಹರ್ಟ್ ಆದೈತಿ. ಆದ್ರೂ ಮಾಡ್ಗ ಏನು ಬೇರೆ ಆಪ್ಷನ್ ಎಲ್ಲ ಐತ್ರಿ ನಂಗೆ. ಯೂಟ್ಯೂಬ್ದೆಲ್ಲ ಐತಂದ್ರೆ ಅದನ್ನು ಅಲ್ಲೇ ಟ್ರಿಮ್ ಮಾಡಕ್ಕೆ ಬರ್ತೈತೆ ರೀ, ಅಂದ್ರೆ ನಡುವಿನ ಪಾಠ ತೆಗಿ ಬರ್ತಿತ್ತು. ಆದರೆ ಇನ್ಸ್ಟಾಗ್ರಾಮ್ದಾಗ ಆ ಥರ ಆಪ್ಷನ್ ಇಲ್ಲ ರೀ ನಡುವಿನಲ್ಲಿ ಕಟ್ ಮಾಡಕ್ಕೆ.
ಅದು ಕೈ ಇರ್ಲಿ ತಗೋ, ಏನು ಆಗಿಂದ ಆಗೋದ್ರಿ, ಆಗಿ ಹೋಯ್ತು, ಇನ್ನೂ ವಿಚಾರ ಮಾಡಬೇಡ್ರಿ. ಈಗ ಇಲ್ಲದ್ರೆ ಇಲ್ಲಿ ಹೊಲ್ದಾಗ ಬಂದೇನು ರೀ, ನೀವು ವೀಡಿಯೋ ಮಾಡ್ಕೋಬೇಕಂತ ನಿನ್ನೆ ಏನು ಬ್ಲಾಗ್ ಮಾಡ್ಲೇನು ರೀ, ಅದಕ್ಕೆ ಏನಾರ ಮಾಡ್ಬೇಕಂತ ಬಂದೇನ್ರು. ಮತ್ತಿಲ್ದ್ರೆ ಏನು ಇವತ್ತು ಗಣಪತಿ ಬೇರೆ ತಾಳೆ ಐತ್ರಿ, ಮೀಟಿಂಗ್ ಐತಿ ಗಣಪತಿ ಬತ್ತಲ್ಲ, ಏನೋ 20 ದಿನದಾಗ ಗಣಪತಿ ಐತಿ, ಅದ್ರದ್ದೊಂದು ಮೀಟಿಂಗ್ ಐತ್ರಿ, ಮೀಟಿಂಗ್ ಅಟ್ ಹೋಗ್ರಿ, ಅದ ಹೋಗಿ ಬರೋಣ್ರಿ ಮೀಟಿಂಗ್ಕ. ಈಗ ಇಲ್ದಿದ್ರ ನೋಡಿ ಕಬ್ಬು ಬೇರೆ ಹೆಂಗೆ ಬಂದೈತೆಲ್ಲ ಪೂರ. ಇದು ನಮ್ಮ ತಾತಗಳು ಹನಿ ಹುಲ್ ಐತ್ರಿ, ಇದೆಲ್ಲ ತಾತಗಳು ಹನಿ ಹುಲ್ ರೀ, ತಾತಗಳು ದ್ರಾಕ್ಷಿ ಬಾಗ ಆಚೆ ಕಬ್ಬು ಐತ್ರಿ. ಆರಾಮ್ ಭೀ ಇದು ನೀರ ಮತ್ತು ವಾತಾವರಣ ರೀ ಇದ್ರಾಗ ರೀ ಬೆಂಗ್ಳೂರ್ದಾಗ ನೀರು ಭೀ ಚೇಂಜ್ ಐತ್ರಿ. ಎಲ್ಲ ಬಿಸ್ನೀರು ನೀರು ಕುಡ್ರಿ, ನಮ್ಗೆ ಇಲ್ಲಿ ನಾರ್ಮಲ್ ಅವ್ರು ಹೊಳಿ ನೀರು ಕುಡ್ದವ್ರೆ ಬಿಸ್ನೀರು ನೀರನ್ನ ಪೂರ ಆಯಿತು. ಮತ್ತು ಇತ್ತನ್ರಿ ಪೊಲ್ಯೂಷನ್ ಭಾಳ ಕಟ್ರಿ ಬೆಂಗ್ಳೂರ್ದಾಗ ಧೂಳು. ನಾ ಒಂದು ಕಾರ್ ಗಾಡಿ ಟ್ಯಾಕ್ಸಿ ಮಾಡ್ಕೊಂಡು ಹೋಗಿದ್ರಲ್ಲ, ಅಲ್ಲಿ ನಂಗೆ ಹಿಂಗಾಗಿತ್ತು ರೀ, ಏನು ನನ್ನ ಟ್ಯಾಕ್ಸಿ ವಾಪಸ್ ತಿರ್ಸ್ಕೊಂಡು ರೂಮಿಗೆ ಬಂದು ಮಲ್ಕೊಂಡು ಬಿಡ್ಲಿ ನನಗೆ ಈ ಥರ ಆಗಿತ್ತು. ಅಷ್ಟು ಕೆಟ್ಟ ಅಂದ್ರೆ ಧೂಳ ಪೂರಾ ಬಿಸಿಲ ಭಾಳ ಕಡಕತ್ರಿ ಅಲ್ಲಿ ನಂಗೆ. ಮತ್ತು ಯಾವಾಗ ನಾ ಅದು ಏನಂತಾರಲ್ಲ ಒಂದು ಡೈಲಾಗ್ ಐತೆ ನೋಡ್ರಿ, ನಮ್ಮೂರು ನಮ್ಗೆ ಚಲೋ ಅಂತ. ಅವಾಗ ಭಾಳ ಕಡದ ತಲೆಯಾಗ ಬರ್ಕೈತೆ, ನಮ್ಮೂರು ನಮ್ಗೆ ಚಲೋ, ನಮ್ಮೂರು ನಮ್ಗೆ ಚಲೋ. ಟ್ರಾವೆಲ್ ಮಾಡ್ಕೊತಾವಿ ಪೈಲ ಮಾಡ್ತೀನಿ ಅವಾಗ ಬರ್ತದೆ ರೀ. ಯಾಕಂದ್ರೆ ನಮ್ಮೂರಾಗಿದ್ರೆ ನಮ್ಗೆ ಇದು ವೆದರ್ ನಮಗೆ ಭಾರಿ ರೀ. ಈಗ ನೋಡ್ಲೆ ಟ್ರಾಫಿಕ್ ಇಲ್ಲ, ಏನಿಲ್ಲ ಏನೇ ಇಲ್ಲ, ಮತ್ತು ಇಂಥ ಚಿಲ್ ವೆದರ ನೋಡ್ಲೆ ಫುಲ್ಲು ವಾತಾವರಣ, ಏನು ಪೊಲ್ಯೂಷನ್ ಇಲ್ಲ ರೀ ಜಾಸ್ತಿ, ಏನೇ ಇಲ್ಲ. ಇಲ್ಲಿ ಎಲ್ಲ ಫ್ಯಾಕ್ಟ್ರಿಗಳೆಲ್ಲ ಅದ ಇದಾವೆ ರೀ, ಆದ್ರೆ ಅಷ್ಟೇನು ಪೊಲ್ಯೂಷನ್ ಜಾಸ್ತಿ ಇಲ್ಲ ರೀ ಬೆಂಗ್ಳೂರ್ದಾಗ ಐತಿ ನೋಡಿ ಆ ಥರ ಫುಲ್ ಭಾಳ ಕಡಕತ್ರಿ ನಂಗೆ. ಹಿಂಗೆ ಯಾವ್ದ್ರೊಂದು ಕೊಲ್ಲಿದಾಗಿ ಬಂದ್ ಮಾಡಿದವ್ರ ಆಗೈತೆ ರೀ. ಎಲ್ಲಿ ಇಲ್ಲಿತ್ರ ಯಾರೋ ದೋಸ್ತರು ಬರ್ತಾರೆ, ಏನಾರ ಆಗತೈತಿ, ಕೆಲ್ಸದಾಗಾರ ಟೈಮ್ ಹೋಗ್ತೈತಿ, ಅಲ್ಲಿ ಯಾನ ಟೈಮ್ ಪಾಸ್ ಆಗ್ಲಾಗಿತ್ತು. ಇಲ್ಲ ಹೊಲ್ದಾಗಾರ ಹೋಗಿರ್ತಾನೆ, ಹೊಲ್ದಾಗ ಟೈಮ್ ಪಾಸ್ ಆಯ್ತು, ಅಲ್ಲಿ ಯಾನ ಇಲ್ಲ ರೀ. ಭಾಳ ಕಡೆ ಆಗೈತ್ರಿ ನಂಗೆ 4 ದಿನ ಫುಲ್ ಜೈಲ್ದಾಗ ಹೋಗದಂಗೆ ರೀ, ಜೈಲ್ದಾಗ ಹೋಗದಂಗೆ ಆಕತೈತ್ರಿ ನಂಗೆ ಅಲ್ಲಿ. ಮತ್ತೊಬ್ಬರನ್ನ ಕ್ವಶನ್ ಕೇಳಿರಿ ನಂಗೆ, ನಾನು ಇವ್ರ ರೊಕ್ಕ ಖರ್ಚು ಮಾಡಕ್ಕೆ ಇಟ್ಟಾಗ ಚಿಂಗುಸ್ತಾನ ಮಾಡ್ತೀರಿ, ರೊಕ್ಕ ಯಾಕೆ ಜಾಸ್ತಿ ಖರ್ಚು ಮಾಡಲ್ಲ ಹಂಗೆ ಹಿಂಗೆ ಅಂತ ಅವ್ರು ಕೇಳ್ಕತ್ತೀರಿ ರೀ. ಯಾಕಂದ್ರೆ ರೀ ನಿಮ್ಗೆ ರೀಸನ್ ಹೇಳ್ತಾನೆ, ಸಿಂಪಲ್ ರೀಸನ್ ಹೇಳ್ತಾನೆ ರೀ. ಇದೆಲ್ಲ ಎಲ್ಲರಿಗೂ ರಿಲೇಟ್ ಆಗ್ತೈತಿ ರೀ. ಯಾರು ಬಡವ್ರ ಮಕ್ಳು ಇದಾರು, ಯಾರು ರೈತರ ಮಕ್ಳು ಇದಾರು, ಯಾರು ರೊಕ್ಕ ಖರ್ಚು ಮಾಡಕ್ಕೆ ಚಿಂಗುಸ್ತಾನ ಮಾಡ್ತಾರೋ ಅವ್ರು ಎಲ್ಲರಿಗೂ ರಿಲೇಟ್ ಆಗ್ತೈತಿ ನಾ ಇವಾಗ ಹೇಳೋದ. ನಮ್ಮ ಅವ್ವ ಇದಾರಲ್ಲ, ಅವ್ವ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾರೆ ರೀ, ಪಪ್ಪ ಎಲ್ಲ ಥರ ಹೊಲ್ದಾಗ ಕೆಲ್ಸಕ್ಕೆ ಹೋಗ್ತಾರೆ. ನಮ್ಮಲ್ಲಿ ಐತ್ರ ನಮ್ಮಲ್ಲಿ ಹೋಗ್ತಾರಲ್ಲ, ಬೇರೆದವ್ರು ಬೇರೆದವ್ರ ಹೊಲ್ದಾಗ ಹೋಗ್ತಾರೆ. ಸೊ ಮಮ್ಮಿ ಫ್ಯಾಕ್ಟ್ರಿಗೆ ಹೋಗ್ತಾರಲ್ಲ, ಅಲ್ಲಿ ಗಮ್ಮೆಗಳು ಇರ್ತಾವಲ್ಲ, ಬೆಲ್ಲದ ಗಮ್ಮೆಗಳು ತೋರ್ಸಿಲ್ಲ ನಿಮ್ಗೆ ವಿಡಿಯೋದಾಗ ಒಮ್ಮೆ. ಆ ಬೆಲ್ಲದ ಗಮ್ಮೆಗಳು 80 ಗಮ್ಮೆ ಬೆಲ್ಲ ತೆಗ್ದಿರ್ತಾರೆ ನೋಡ್ರಿ, ಬಿಸಿ ಬೆಲ್ಲ 80 ಗಮ್ಮೆದಾಗ ತುಂಬಿ ಅದನ್ನೆಲ್ಲರ ಆರಾಕಿಟ್ಟು ಅದ್ರಾಗಿಂದ ಬೆಲ್ಲ ತೆಗೆದು ಹೊರಗಿಟ್ಟ ಅದನ್ನ ಮತ್ತೆ ಆ ಬೆಲ್ಲ ಆರಿಸಿ ಅದಾಗನ ಇಂಥ ಬೆಲ್ಲ ಇಲ್ಲಿ ಒಂದು ಕಾಗದ ಇರ್ತೈತಿ, ಕಾಗದ ಬೆಲ್ಲ ಹಾಕಿ ಅದನ್ನೆಲ್ಲರ ಬಾಕ್ಸ್ ಪ್ಯಾಕ್ ಮಾಡಿ ಬಾಕ್ಸ್ಗಳು ಎತ್ತಿ ಒಂದು ಜಾಗ ಐತ್ರಿ, ಅಲ್ಲಿ ಇಡಾನ 80 ಬಾಕ್ಸ್ಗಳು 80 ಇದನ್ನ ಅವು ಕಮ್ಮಿ ಆಯ್ತು ಗಮ್ಮೆಗಳು ಮಾಡೋಣ ರೀ. 20 ರೂಪಾಯಿ ಪಗಾರ ಬೀಳ್ತು ಮಮ್ಮಿಗೆ. ನಮ್ಮ ಸಲುವಾಗಿ ಅವ್ವ ಎಲ್ಲ ಅವ್ವ ಅಪ್ಪ ಅಷ್ಟು ದುಡಿಕಾರಿ, ನಾವಿಲ್ಲಿ 100 ರೂಪಾಯಿ 200 ರೂಪಾಯಿ 500 ರೂಪಾಯಿ ಖರ್ಚು ಮಾಡ್ಕೋತಂದ್ರೆ ತಪ್ಪಾಗ್ತೈತ್ರಿ ಅಣ್ಣ.
ನಮಗೂ ಅದು ಚಲೋ ಅನ್ಸಲ್ಲ ರೀ, ಹರ್ಟ್ ಆಗ್ತೈತಿ. ಅದಕ್ಕೆ ಆ ಥರ ನಾ ಜಾಸ್ತಿ ಖರ್ಚು ಮಾಡಲ್ಲ ರೀ. ಯಾಕೆ ನಾವು ನೀವು ನೋಡ್ತೀರಿ, ಅವು ವಿಡಿಯೋದಾಗ ಭೀ ತೋರಿಸ್ತೇನಲ್ಲ, ಏನಾರ ಫುಡ್ ತಿನ್ನೋತ್ರ ವಡಾಪಾವ್ ಈ ಥರ ಇರ್ತವೆ. ಯಾಕಡೆ ವಡಾಪಾವ್ ಅಂದ್ರೆ 5 ರೂಪಾಯಿ ಅಂದ್ರೆ ಸಿಗ್ತೈತಿ ವಡಾಪಾವ್. ಅದು ಬಿಟ್ರೆ ಬೇರೆ ಏನಾರ ತಿನ್ಕೊ ಹೋದ್ರೆ ಅಂದ್ರೆ 20-30 ರೂಪಾಯಿ ದುಡ್ಡು ಕೊಡಬೇಕು ಒಂದಕ್ಕೆ. 150 100 ರೂಪಾಯಿ ಆರಾಮ್ದಾಗ ಆಗ್ತಾವೆ. ಅದಕ್ಕೆ ಕಮ್ಮಿ ರೇಟ್ದಾಗ ಏನಿದ್ರು ನೋಡಿದ್ರಿ. ಇನ್ನು ನಮ್ದೆಲ್ಲ ಸ್ಟ್ರಗ್ಲಿಂಗ್ ಡೇಸ್ ಇದಾವೆ ರೀ. ಈಗ ಏನು ಅರ್ನಿಂಗ್ ಚಾಲೂ ಐತಿ ನೋಡಿ, ಇದೇ ಥರ ಇನ್ನೊಂದು 2-3 ವರ್ಷ ನಡೀತಂದ್ರೆ ಏನಾರ ಸ್ವಲ್ಪ ಚಲೋ ಆಗ್ತೈತಿ. ಆಗಲಿ, ನಾ ಭೀ ಟ್ರೈ ಮಾಡತ್ತಾನ ರೀ. ಫುಲ್ ಎಫರ್ಟ್ ಅಂದ್ರೆ ಹಂಗೆ ಫುಲ್ ನನ್ನ ಲೈಫ್ದಾಗ ನನ್ನ ಕೈಲಿ ಏಟ್ ಆಗ ಅಟ್ಟೆಲ್ಲ ಪೂರಾ ಎಫರ್ಟ್ ಹಾಕತ್ತಾನು. ಅಟ್ ನೀವು ಭೀ ನಂಗೆ ಸಪೋರ್ಟ್ ಮಾಡತ್ತೀರಿ. ಅದು ಫುಲ್ ಮತ್ತು ಭಾಳ ಜನ ಕಮೆಂಟ್ ಭೀ ಮಾಡ್ತೀರಿ ಆ್ಯಂಡ್ ಮೆಸೇಜ್ ಕೂಡ ಮಾಡ್ತೀರಿ. ಏನಂದ್ರೆ ನಿಮ್ಗೆ ಏನು ಭೀ ಫೈನಾನ್ಸಿಯಲಿ ಯಾವ್ದು ಭೀ ಸಪೋರ್ಟ್ ಬೇಕಾದ್ರೂ ನಾವು ನಿಮ್ಮ ಜೊತೆ ಇದಾವು. ನಮ್ಗೆ ಕೊಟ್ಟು ಒಂದು ಕಾಲ್ ಮಾಡಿರಿ, ಇಲ್ಲ ಮೆಸೇಜ್ ಹಾಕ್ರಿ. ನಿಮ್ಗೆ ಏನು ಭೀ ಪ್ರಾಬ್ಲಮ್ ಹತ್ರ ನಾವು ಅಲ್ಲಿ ಬರ್ತವು. ಏನು ಭೀ ಪ್ರಾಬ್ಲಮ್ ಇದ್ರೆ ಹೇಳ್ರಿ ಅಂತ. ಪ್ರಾಬ್ಲಮೇ ನಾನು ಫೈನಾನ್ಸಿಯಲಿ ಏನು ನಂಗೆ ಏನು ಪ್ರಾಬ್ಲಮ್ ಇಲ್ಲ ರೀ. ಎಲ್ಲ ನಡೀತ್ರಿ ಹೊಲ್ದಂತ ಅದ ಇದ ನನ್ನ ಕೆಲ್ಸಗಳ ಅದ್ರ ಮೇಲೆ ನಡೆದೈತ್ರಿ. ಬಟ್ ನೀವು ಸಪೋರ್ಟ್ ಮಾಡೋದ್ರ ಒಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿರಿ. ಯೂಟ್ಯೂಬ ಮತ್ತು ಫೇಸ್ಬುಕ್ದಾಗೆಲ್ಲ ನಂದು Lucky Patil Vlog ಅಂತ ಸೊ ಐತ್ರಲ್ಲ, ಫೇಸ್ಬುಕ್ದಾಗ ಭೀ Lucky Patil Vlog ಅಂತ ಐತ್ರಿ, ಅಲ್ಲಿ ಸಪೋರ್ಟ್ ಮಾಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ. ಇದರಿಂದನೇ ನಂಗೆ ಸಪೋರ್ಟ್ ಆಗ್ತೈತ್ರಿ. ಅದನ್ನ ಬಿಟ್ರೆ ಎಲ್ಲ ಯಾರ್ಯಾರು ಮೆಸೇಜ್ ಮಾಡ್ತಿರಲ್ಲ ಅವ್ರು ಎಲ್ಲರಿಗೆ thanks ಅಂತ ಹೇಳ್ತೇನೆ ರೀ. ಇನ್ನಿಲ್ದ್ರ ಈ ವ್ಲಾಗ್ನು ಇಲ್ಲೇ ಎಂಡ್ ಮಾಡ್ತಾನಂತಾರೆ. ನಾಳೆ ಇಲ್ದ್ರ ಫುಲ್ ಡೇ ವ್ಲಾಗ್ ಬರ್ತೈತಿ, ಅದು ನೋಡೋರಂತ. ಅಲ್ಲಿ ತನಕ ಬಾಯ್. ಇವತ್ತಿನ ವ್ಲಾಗ್ ಎಲ್ಲ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.